ನಮ್ಮ ಕಿಚ್ಚ ಸುದೀಪ್ ಅವ್ರಿಗಾಗಿರಬಹುದು, ಹಾಗೆ ವಿಜಯಲಕ್ಷ್ಮಿ ಅವ್ರಿಗಾಗಿರಬಹುದು, ಇಂತಹ ಹೇಳಿಕೆಗಳು ಈ ಸಮಯದಲ್ಲಿ ಅದು ಅಭಿಮಾನಿಗಳ ಮುಂದೆ ಖಂಡಿತವಾಗಿಯೂ ಅವಶ್ಯಕತೆ ಇರಲಿಲ್ಲ ಅನ್ನುವಂತಹದ್ದು ನನ್ನ ಅಭಿಪ್ರಾಯ. ಇಂತಹ ಹೇಳಿಕೆಗಳು ನಮ್ಮ ಚಿತ್ರರಂಗಕ್ಕೆ ನಿಜವಾಗಿಯೂ ಸತ್ಯವಾಗಿಯೂ ಶೋಭೆಯನ್ನು ತರೋದಿಲ್ಲ. ಇವರಿಬ್ಬರು ನೀಡಿದಂತಹ ಹೇಳಿಕೆಗಳು ಅಡ್ಡಗೋಡೆಯ ಮೇಲೆ ದೀಪವನ್ನು ಇಟ್ಟಂತಹ ಹೇಳಿಕೆಗಳನ್ನು ನೀಡಿಬಿಟ್ರು. ನಮ್ಮ ಸುದೀಪ್ ಅವ್ರಿಗಾಗಿರ್ಬಹುದು, ನಮ್ಮ ದರ್ಶನ್ ರವರಿಗಾಗಿರ್ಬೋದು, ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಮಟ್ಟದ ಗೌರವ, ಸ್ಥಾನ, ಹಾಗೆ ದೊಡ್ಡ ಮಟ್ಟದ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಇಬ್ಬರು ಕನ್ನಡ ಚಿತ್ರರಂಗದ ದೊಡ್ಡ ನಟರು. ನಮ್ಮ ಸುದೀಪ್ ಅವರು ಪ್ರತಿಯೊಂದು ಮಾತನ್ನ ಆಡೋದಕ್ಕಿಂತ ಮುಂಚೆ ಆ ಮಾತನ್ನ ಅಳೆದು ತೂಗಿ ತುಂಬಾ ತುಂಬಾ ಯೋಚನೆಯನ್ನ ಮಾಡಿ ಒಂದು ಮಾತನ್ನ ಆಡುವಂತಹವರು. ಹೀಗಿರುವಾಗ ನನಗೆ ಸತ್ಯವಾಗಿಯೂ ಖಂಡಿತವಾಗಿಯೂ ನನಗೆ ಅರ್ಥವಾಗ್ತಾ ಇಲ್ಲ, ಅದು ಯಾಕೆ, ಯಾವ ಉದ್ದೇಶದಿಂದ, ಏತಕ್ಕಾಗಿ ನಾವು ಯುದ್ಧಕ್ಕೆ ಸಿದ್ಧ ಅನ್ನುವಂತಹ ಮಾತನ್ನ ಹೇಳಿದ್ರು ಅಂತ ಸತ್ಯವಾಗಿಯೂ ಅರ್ಥವಾಗ್ತಾ ಇಲ್ಲ. ಈ ಸಿನಿಮಾಗಳನ್ನ ಪೈರಸಿ ಮಾಡುವಂತಹ ಒಂದು ಗುಂಪು ಹೊರಗಡೆ ಇದೆ. ಆ ಗುಂಪಿನ ವಿರುದ್ಧವಾಗಿ ಮಾತನಾಡಿದ್ರ ಅಥವಾ ಮತ್ತೊಬ್ಬ ವ್ಯಕ್ತಿಯ ವಿರುದ್ಧವಾಗಿ ಮಾತನಾಡಿದ್ರ ಅರ್ಥನೇ ಆಗ್ತಾ ಇಲ್ಲ. ಹಾಗಾಗಿನೇ ಅಡ್ಡಗೋಡೆಯ ಮೇಲೆ ದೀಪವನ್ನ ಇಟ್ಟಂತಹ ಹೇಳಿಕೆಗಳನ್ನ ನೀಡಿದ್ದು ಅಂತ ಹೇಳಿದ್ದು. ಆದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬಹುದು, ಹಾಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಾಗಿರ್ಬಹುದು, ತುಂಬಾ ತುಂಬಾ ನಿನ್ನೆಯಿಂದ ಚರ್ಚೆ ಆಗ್ತಾ ಇರೋದು Darshan and Sudeep, Sudeep and Darshan, Darshan and Sudeep, ಬರೀ ಇದೇ ವಿಚಾರಗಳೇ ಚರ್ಚೆ ಆಗ್ತಿದೆ. ಅಭಿಮಾನಿಗಳಂತೂ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳನ್ನೆಲ್ಲ ರಸ್ತೆಗೆ ತಂದು ಬೀದಿಗೆ ತಂದು ಬೈದಾಡ್ಕೊಳ್ತಾ ಇದ್ದಾರೆ. ಈ ನಮ್ಮ ಕನ್ನಡ ಚಿತ್ರರಂಗ ಹಿರಿಯ ನಟರನ್ನ ಕಳೆದುಕೊಂಡ ನಂತರ, ಏನ್ ಹೇಳಿ, ನಮ್ಮ ಹಿರಿಯ ನಟರುಗಳಿದ್ರಲ್ಲ ಅವರನ್ನ ಕಳೆದುಕೊಂಡ ನಂತರ ನಮ್ಮ ವಿಷ್ಣು ದಾದ ದಾದಾ ವಿಷ್ಣು ದಾದನ ಅವರ ಸ್ಥಾನದಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವ್ರನ್ನ ಚಿತ್ರರಂಗ ಕಾಣ್ತಾ ಇದೆ. ನಮ್ಮ ಅಂಬರೀಷ್ ಅಣ್ಣನ ಸ್ಥಾನದಲ್ಲಿ ನಮ್ಮ ದರ್ಶನ್ ರವರನ್ನ ಕಾಣ್ತಾ ಇದೆ ಚಿತ್ರರಂಗ. ಹಾಗೆ ಶಂಕರಣ್ಣನ ಸ್ಥಾನದಲ್ಲಿ ಉಪೇಂದ್ರ ಅವರನ್ನ ಕಾಣ್ತಾ ಇದ್ರೆ, ನಮ್ಮ ರಾಜಣ್ಣನವರ ಸ್ಥಾನದಲ್ಲಿ ಶಿವಣ್ಣನನ್ನ ಕಾಣ್ತಾ ಇದ್ರು. ಆದ್ರೆ ಶಿವಣ್ಣನವರು ರಾಜಕೀಯಕ್ಕೆ ಹೊರಟೋದ್ರು. ಈಗ ಕನ್ನಡ ಚಿತ್ರರಂಗಕ್ಕೆ ಹಿರಿಯ ನಟರು ಅಂದ್ರೆ ಬುದ್ಧಿ ಹೇಳಿ ಒಂದು ಮಾತುಗಳನ್ನ ಹೇಳಿ ಪಾಠವನ್ನ ಹೇಳಿಕೊಡುವಂತಹ ಹಿರಿಯ ನಟರುಗಳೇ ಇಲ್ದಂಗಾಗ್ಬಿಟ್ಟಿದೆ. ಇವತ್ತಿನ ದಿನ ನೋಡ್ಬೋದು, ಕನ್ನಡ ಚಿತ್ರರಂಗಕ್ಕೆ ದಿಕ್ಕೇ ಇಲ್ಲ. ಎಲ್ಲ ಅವ್ರದ್ದಾಯ್ತು ಅವ್ರದ್ದಾಯ್ತು, ತಮ್ಮ ಕೆಲಸವಾಯ್ತು, ಈ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿಯಾಗಿ ತಮ್ಮ ಪಾಡಿಗೆ ತಾವು ತಮ್ಮ ಕೆಲಸ ಈ ರೀತಿಯಾಗಿ ಹೋಗ್ತಾ ಇದ್ರೆ ಚಿತ್ರರಂಗವನ್ನ ಮುಂದೆ ಕಾಪಾಡಂತವ್ರು ಯಾರು? ಮುಂದೆ ಬರುವಂತಹ ಯುವ ನಟರಿಗೆ ದಾರಿಯನ್ನು ತೋರಿಸಂತವ್ರು ಯಾರು? ದಾರಿಯನ್ನು ಹಾಕೊಡಂತವ್ರು ಯಾರು? ಕನ್ನಡ ಚಿತ್ರರಂಗ ಅಂತೂ ಸತ್ಯವಾಗಿ ಹೇಳ್ತೀನಿ, ದಿಕ್ಕು ಕಾಣದ, ಏನ್ ಹೇಳಿ, ದಿಕ್ಕು ಕಾಣದಂತಹ ಹೋರಿ ಯಾವ ರೀತಿಯಾಗಿ ಹೋಗುತ್ತೋ ಆ ರೀತಿಯಾಗಿ ಎತ್ತಾಗ್ಬೇಕತ್ತಾಗೆ ಒಂದು ಬಂಡಿ ಅನ್ನೋದು ಹೋಗ್ತಾ ಇರುತ್ತೆ. ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳು ತಪ್ಪು ಮಾಡಿದಾಗ ಏನ್ ಮಾಡ್ತಾರೆ ಮೇಷ್ಟ್ರು? ಶಾಲೆಯಲ್ಲಿ ವಿದ್ಯಾರ್ಥಿಗಳು ತಪ್ಪು ಮಾಡಿದಾಗ ಮೇಷ್ಟ್ರು ಒಂದು ಬುದ್ಧಿ ಮಾತುಗಳನ್ನು ಹೇಳಿ ಸರಿಯಾದಂತಹ ಪಾಠವನ್ನು ಹೇಳ್ಕೊಡ್ತಾರೆ. ಅದೇ ರೀತಿಯಾಗಿಯೇ ನಟರು ಅಂತ ಕರೆಸಿಕೊಳ್ಳುವಂಥವ್ರು, ಅಂದ್ರೆ ಹಿರಿಯ ನಟರುಗಳು ಕರೆಸಿಕೊಳ್ಳುವಂಥವರು, ಅಭಿಮಾನಿಗಳು ತಪ್ಪನ್ನ ಮಾಡಿದಾಗ ಅಭಿಮಾನಿಗಳಿಗೆ ಸರಿಯಾದಂತಹ ರೀತಿಯಲ್ಲಿ ಪಾಠವನ್ನ ಮಾಡಿ ಸರಿಯಾದಂತಹ ರೀತಿಯಲ್ಲಿ ಬುದ್ಧಿ ಮಾತುಗಳನ್ನು ಹೇಳಬೇಕಾಗುತ್ತೆ. ಸತ್ಯವಾಗಿಯೂ ಇಂತಹ ಅವಶ್ಯಕತೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ತುಂಬಾ ತುಂಬಾ ಇದೆ. ಪಕ್ಕದಲ್ಲಿರುವಂತಹ ತಮಿಳು ಹಾಗೆ ತೆಲುಗು ಚಿತ್ರರಂಗವನ್ನ ನೋಡಿ ಕಲಿಯುವಂತಹದ್ದು ತುಂಬಾ ತುಂಬಾ ಇದೆ. ಆ ಚಿತ್ರರಂಗದವ್ರನ್ನ ನೋಡಿ ತಮ್ಮ ತಮ್ಮ ಒಳಗಡೆ ಏನೇ ದ್ವೇಷ ಇದ್ರು, ವೈಯಕ್ತಿಕವಾಗಿ ಏನೇ ಏನೇ ಮನಸ್ಸುಗಳಿದ್ರು, ಚಿತ್ರ ಅಥವಾ ಚಿತ್ರರಂಗ ಅನ್ನುವಂತಹ ವಿಷಯ ಬಂದಾಗ ಎಲ್ಲ ಒಂದಾಗ್ಬಿಡ್ತಾರೆ. ಎಲ್ಲ ಒಂದಾಗ್ಬಿಟ್ಟು ಒಂದು ಚಿತ್ರವನ್ನ ಗೆಲ್ಸ್ಕೊಂಡು ಬರ್ತಾರೆ. ಬಟ್ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆ ರೀತಿಯಾಗಲ್ಲ. ಇವ್ರ ಕಂಡ್ರೆ ಅವ್ರಿಗಾಗೋದಿಲ್ಲ, ಅವ್ರ ಕಂಡ್ರೆ ಇವ್ರಿಗಾಗೋದಿಲ್ಲ, ಎಲ್ಲ ಸ್ವಾರ್ಥಿಗಳ ರೀತಿಯಾಗಿನೇ ಕಾಣಿಸ್ತಾ ಇರ್ತಾರೆ. ಹಾಗೆ ನಾನು ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳುವಂತಹದ್ದು, ದಯಮಾಡಿ ದಯಮಾಡಿ ಅಭಿಮಾನಿಗಳೇ, ಯಾರೋ ಮೂರನೇ ವ್ಯಕ್ತಿ ಮಧ್ಯದಲ್ಲಿ ಬಂದು ಇವರಿಬ್ರು ಜಗಳವನ್ನ ಆಡ್ಕೊಳ್ಳಿ, ನಾವು ನೋಡೋಣ ಅನ್ನುವಂತಹ ಉದ್ದೇಶದಿಂದ ಈ ರೀತಿಯಾಗಿ ಬೆಂಕಿ ಹಚ್ಚುವಂತಹ ಕೆಲಸವನ್ನ ಮಾಡ್ತಿರ್ತಾರೆ. ಇದು ಈಗ್ಲಿಂದ ಅಲ್ಲ, ಮೊದಲಿಂದನೂ ಎಷ್ಟೋ ನಮ್ಮ ವಿಷ್ಣುವರ್ಧನ್ ರವರ ಹಾಗೆ ರಾಜಣ್ಣನವರ ಕಾಲದಿಂದಲೂ ಇದು ನಡ್ಕೊಂಡ್ ಬಂದಿದೆ. ಎಲ್ಲ ಚಿತ್ರರಂಗದಲ್ಲೂ ಇದು ನಡೀತಾ ಇರುತ್ತೆ. ಕೆಲವೊಂದಷ್ಟು ಜನ ಏನ್ ಮಾಡ್ತಾರೆ, ತಮ್ಮ ಚಿತ್ರ ಗೆಲ್ಲಲಿ ಅಥವಾ ತಮ್ಮ ಚಿತ್ರಕ್ಕೆ ಒಳ್ಳೆ ಪ್ರಮೋಷನ್ ಸಿಗ್ಲಿ ಅಂದ್ರೆ, ನನ್ನ ನಟರುಗಳ ವಿಚಾರವನ್ನು ಹೇಳ್ತಾ ಇಲ್ಲ ಇಲ್ಲಿ, ಕೆಲವೊಂದಷ್ಟು ಬಂಡವಾಳವನ್ನು ಹಾಕಿರ್ತಾರಲ್ಲ, ಬಂಡವಾಳವನ್ನು ಹೂಡಿರೋಂಥವ್ರು ಏನ್ ಮಾಡ್ತಾರೆ, ಈ ರೀತಿಯಾಗಿ ಥರ್ಡ್ ಪಾರ್ಟಿಗಳನ್ನ ಅಂದ್ರೆ ಮೂರನೇ ವ್ಯಕ್ತಿಗಳನ್ನ ಬಿಟ್ಟು ಆ ಚಿತ್ರಕ್ಕೆ ಪ್ರಮೋಷನ್ ತೆಗೆದುಕೊಂಡು ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇರ್ತಾರೆ. ನಾನು ಆಗಾಗ ಹೇಳುವಂತಹದ ಅಭಿಮಾನಿಗಳಲ್ಲಿ ನೋಡಿ, ನಾನು ನಾನು ಶಾಲಾ ದಿನಗಳಲ್ಲಿದ್ದಾಗ ನಾನು ಸುದೀಪ್ ಅವರ ಅಭಿಮಾನಿಯಾಗಿದ್ದೆ. ನಾನು ತುಂಬಾ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಾನು ಒಬ್ಬ ಸುದೀಪ್ ಅವರ ಅಭಿಮಾನಿಯಾಗಿದ್ದು ಈಗ ಸುದೀಪ್ ಅವರ ಅಭಿಮಾನಿ ಅಲ್ಲ, ನಾನು ಯಾವ ಚಿತ್ರನಟರ ಅಭಿಮಾನಿಯೂ ಅಲ್ಲ, ನಾನು ಕೃಷ್ಣನ ಅಭಿಮಾನಿ ಅಂತ ತುಂಬಾ ತುಂಬಾ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನಾನು ದರ್ಶನ್ ರವರ ಸಿನಿಮಾವನ್ನು ಹೋಗಿ ನೋಡ್ತೀನಿ. ಈಗ ರೀಸೆಂಟ್ ಆಗಿ ಡೆವಿಲ್ ಸಿನಿಮಾವನ್ನು ನೋಡ್ಕೊಂಡ್ ಬಂದೆ. ಡೆವಿಲ್ ಸಿನಿಮಾ ಬಗ್ಗೆನೂ ನಾನು ತುಂಬಾ ತುಂಬಾ ವಿಚಾರಗಳನ್ನು ಮಾತನಾಡಿದ್ದೀನಿ. ಈಗ ಟ್ವೆಂಟಿ ಫಿಫ್ತ್ ನಾನು ಸುದೀಪ್ ಅವರ ಸಿನಿಮಾವನ್ನು ಸಹ ಹೋಗಿ ನೋಡ್ತೀನಿ, ನನ್ನ ಫ್ಯಾಮಿಲಿನೆಲ್ಲ ಕರ್ಕೊಂಡು ಹೋಗಿ ನೋಡ್ತೀನಿ. ನಾವು ಕಾಲೇಜ್ ದಿನಗಳಲ್ಲಿ ಇದ್ದಾಗಿಂದನೂ ಹಾಗೇನೆ ದರ್ಶನ್ ರವರ ಸಿನಿಮಾಗಳಿಗೆ ಅವರು ಅಭಿಮಾನಿಗಳು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರು. ನಾವು ಸುದೀಪ್ ಸಿನಿಮಾ ರಿಲೀಸ್ ಆಯಿತು ಅಂದ್ರೆ ಸುದೀಪ್ ಅವರ ಸಿನಿಮಾಗೆ ನಾವು ಅವ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೋ. ಈ ರೀತಿಯಾಗಿ ಇಬ್ಬರು ಒಂದಾದಾಗ ಎಲ್ಲ ಒಂದು ಕಡೆ ನಮಗೆ ತುಂಬಾ ತುಂಬಾ ಖುಷಿಯಲ್ಲಿದ್ದವು. ಬಟ್ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಮತ್ತೆ ಮಧ್ಯದಲ್ಲಿ ಈ ಬೆಂಕಿ ಹಚ್ಚುವಂತಹ ಕೆಲಸವನ್ನ ತುಂಬಾ ತುಂಬಾ ಚೆನ್ನಾಗಿ ಕಣ್ಣಿಗೆ ಕಾಣದಂತಹ, ಹೇಳಿದ್ನಲ್ಲ, ಆ ಕಣ್ಣಿಗೆ ಕಾಣದಂತಹ ಮೂರನೇ ವ್ಯಕ್ತಿಗಳು ಮಾಡಿದ್ರು. ಏನು ಮಾಡೋದಕ್ಕಾಗೋದಿಲ್ಲ. ಇವಾಗ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹಿರಿಯ ನಟರು ಅಂದ್ರಂದ್ರೆ ಒಂದು ದಾರಿಯನ್ನು ತೋರಿಸುವಂತಹ ನಟರ ಅವಶ್ಯಕತೆ ಇದೆ. ಆ ನಟರು ಯಾರಿದ್ದಾರೋ ಏನೋ ಗೊತ್ತಿಲ್ಲ. ನೀವೇ ನೋಡ್ತಾ ಇದ್ದೀರಾ ಕನ್ನಡ ಚಿತ್ರರಂಗ ಯಾವ ರೀತಿಯಾಗಿ ದಿಕ್ಕು ತೋಚದ ರೀತಿಯಾಗಿ ಹೋಗ್ತಾ ಇದೆ ಅಂತ. ಹಾಗೆ ದರ್ಶನ್ ರವರ ಅಭಿಮಾನಿಗಳಲ್ಲಿ ನಾನು ಕೇಳ್ಕೊಳ್ಳುವಂತಹದ್ದು, ದಯಮಾಡಿ ದಯಮಾಡಿ ಆ ವ್ಯಕ್ತಿ ಜೈಲಿನಲ್ಲಿ ಕಷ್ಟವನ್ನು ಪಡ್ತಾ ಇದ್ರೆ ನೀವುಗಳು ಹೊರಗಡೆ ಹೊರಗಡೆ ನಿಮಗೆ ತೋಚಿದ ರೀತಿಯಾಗಿ ಗಲಭೆಗಳನ್ನ, ಈ ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆಗಳನ್ನ ಮಾಡೋಂತಹದ್ದು ದಯಮಾಡಿ ದಯಮಾಡಿ ಕಡಿಮೆಯನ್ನ ಮಾಡಿ. ಆ ವ್ಯಕ್ತಿ ಒಳಗಡೆ ಕಷ್ಟವನ್ನ ಪಡ್ತಾ ಇರೋದು ನೀವು ನೋಡಿದ್ರೆ ಹೊರಗಡೆ ಅದನ್ನು ಹೇಳ್ಬಾರ್ದು, ಆದರೂ ಹೇಳ್ತೀನಿ, ಒಂದು ರೀತಿಯಾಗಿ ಬಿಡಿ ಅದನ್ನು, ಸುಮ್ಮನೆ ಯಾಕೆ ಅದನ್ನು ಹೇಳ್ತು ಅಂದರೆ ಅದೊಂದು ವಿಚಾರವನ್ನೇ ಕಟ್ ಮಾಡಿಕೊಂಡು ಬೇಕಾದ್ರೆ ನನ್ನ ವಿರುದ್ಧವಾಗಿ ತಿರುಗಿಸ್ಬಿಡ್ತಾರೆ. ಅಂತಹ ಗಿರಾಕಿಗಳು ನಮ್ಮಲ್ಲೇ ಇದ್ದಾರೆ, ಏನು ಮಾಡೋದಕ್ಕಾಗೋದಿಲ್ಲ. ದಯಮಾಡಿ ದಯಮಾಡಿ ಅಭಿಮಾನಿಗಳ ಕೇಳ್ಕೊಳ್ಳೋದು, ಈ ಸ್ಟಾರ್ ವಾರ್ ಅನ್ನೋದನ್ನ ಬಿಡಿ. ನಮ್ಮ ಚಿತ್ರರಂಗ, ನಮ್ಮ ಚಿತ್ರರಂಗ ನಟರು ಅನ್ನುವಂತಹ ಒಂದು ಮನಸ್ಸನ್ನು, ಅಂದರೆ ಮನಸ್ಥಿತಿಯನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸ್ಕೊಳ್ಳಿ. ದಯಮಾಡಿ ದಯಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ರಸ್ತೆಗೆ ತಂದು ಅಮ್ಮ ಅಕ್ಕ ಅಂತೆಲ್ಲ ದಯಮಾಡಿ ದಯಮಾಡಿ ಮಾತನಾಡ್ಕೊಳ್ಬೇಡಿ. ಅದನ್ನು ನಾನು ಸುದೀಪ್ ಅವರ ಅಭಿಮಾನಿಗಳಲ್ಲಿಯೂ ಕೇಳ್ಕೊಳ್ತಾ ಇದ್ದೀನಿ, ದರ್ಶನ್ ರವರ ಅಭಿಮಾನಿಯಲ್ಲೂ ಸಹ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವಾಗ ಮುಂದೊಂದು ದಿನ ಅವರಿಬ್ಬರೂ ಚೆನ್ನಾಗಾದ್ರಪ್ಪ, ಚೆನ್ನಾಗಿ ಒಂದಾದ್ರು, ಅವಾಗ ಏನು ಮಾಡ್ತೀರಾ? ಖಂಡಿತ ಸಮಯ ಅನ್ನೋದು ಬರುತ್ತೆ, ಬಂದೇ ಬರುತ್ತೆ, ಕಾಲ ಎಲ್ಲದಕ್ಕೂ ಸಹ ಉತ್ತರವನ್ನು ನೀಡುತ್ತೆ. ದಯಮಾಡಿ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ದಯಮಾಡಿ ಅಭಿಮಾನಿಗಳು ಕಿತ್ತಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನಮ್ಮ ಕನ್ನಡ ಚಿತ್ರರಂಗವನ್ನು, ಅಂದರೆ ನಮ್ಮ ಕನ್ನಡ ಚಿತ್ರರಂಗ ಇತ್ತೀಚೆಗೆ ತುಂಬ ತುಂಬ ಒಂದು ದೊಡ್ಡದಾದಂತಹ ಮಟ್ಟದಲ್ಲಿ ಬೆಳೆಯೋದಕ್ಕೆ ಪ್ರಾರಂಭವಾಗಿದೆ. ನಮ್ಮ ಕನ್ನಡ ಚಿತ್ರರಂಗವನ್ನು ತುಳಿಲೇಬೇಕು. ಇಲ್ಲಿರುವಂತಹ ನಟರನ್ನು ಅಂದರೆ ಒಡೆದು ಆಳುವಂತಹ ರೀತಿ ಅಂತ ಹೇಳ್ತಾರಲ್ಲ, ಈ ರೀತಿಯಾಗಿ ಒಡೆದು ಆಳಬೇಕು ಅಂತ ಕಣ್ಣಿಗೆ ಕಾಣದಂತಹ ಕೈಗಳು ತುಂಬ ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ದಯಮಾಡಿ ಆ ಕಣ್ಣಿಗೆ ಕಾಣದಂತಹ ಕೈಗಳಿಗೆ ನಮ್ಮ ಕನ್ನಡ ಚಿತ್ರರಂಗವನ್ನು ಕೊಡೋದಕ್ಕೆ ಹೋಗ್ಬೇಡಿ ಅಂತ ತಮ್ಮೆಲ್ಲರಲ್ಲೂ ಮತ್ತೆ ಕೇಳ್ಕೊಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.